ನಮಸ್ಕಾರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಬಿಜೈ ಮಂಗಳೂರು ಅರ್ಪಿಸುವಂತಹ S D M Ayurveda Amrita Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ S D M Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಸಂಧಿವಾತ ಸಮಸ್ಯೆ ಮತ್ತು ಅದಕ್ಕೆ ಆಯುರ್ವೇದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ Udupi ಯ ಎಸ್ ಡಿ ಎಂ ಕಾಲೇಜಿನ ಕಾಯಚಿಕಿತ್ಸಾ ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಅನಿರುದ್ಧ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ಸಂಧಿವಾತ ಅಥವಾ ಮೂಳೆ ಸವೆತ ಅಂದ್ರೆ ಏನು ಅಂತ?
ಸಂಧಿವಾತ ಆಯುರ್ವೇದ ಪ್ರಕಾರ ವಾತದಿಂದ ಬರುವ ಒಂದು ಕಾಯಿಲೆ. ಈಗ ನೀವು ಭಾರತದಾದ್ಯಂತ ನೋಡಿದರೆ ಕೋಟ್ಯಾಂತರ ಜನರು ಈ ಸಂಧಿವಾತ ಅಥವಾ ಆರ್ಥರೈಟಿಸ್ ಅಂತ ಏನು ಕರಿತೇವೆ ಅದರಿಂದ ಸಫರ್ ಆಗ್ತಾ ಇದ್ದಾರೆ. ಆಯುರ್ವೇದ ಪ್ರಕಾರ ವಯಸ್ಸಾದಾಗೆ, ಫಾರ್ ಎಕ್ಸಾಂಪಲ್ ಅರವತ್ತು ವರ್ಷದ ಮೇಲೆ ಆಯುರ್ವೇದ ಪ್ರಕಾರ ದೇಹದಲ್ಲಿ ವಾತದ ಪ್ರಭಾವ ಜಾಸ್ತಿ ಆಗ್ತದೆ. ಈ ವಾತದ ಪ್ರಭಾವ ಜಾಸ್ತಿ ಆದ ಕೂಡಲೇ ಮೊದಲು ಇಫೆಕ್ಟ್ ಆಗೋದು ಬೋನ್ಗಳು ಅಥವಾ ನಿಮ್ಮ ಮೂಳೆಗಳ ಮೇಲೆ. ಈ ಸಂಧಿ ಅಥವಾ ಜಾಯಿಂಟ್ ಅಂದರೆ ಎರಡು ಮೂಳೆಗಳು ಸೇರುವ ಜಾಗ. ಸೊ ಆಟೋಮೆಟಿಕ್ ಆಗಿ ನಿಮ್ಮ ಸಂಧಿಯಲ್ಲಿರುವ ಮೂಳೆಗಳು ವಾತದ ಪ್ರಭಾವದಿಂದಾಗಿ ವೀಕ್ ಆಗ್ತಾ ಹೋಗುತ್ತೆ, ಅಥವಾ ನಾವು ಟೊಳ್ಳಾಗೋದು ಅಂತ ಏನು ಕರಿತೇವೆ ಆ ಥರ ಚೇಂಜಸ್ ಕಾಣುತ್ತೆ. ಬರೀ ಮೂಳೆಗಳು ಮಾತ್ರ ಅಲ್ಲ, ಮೂಳೆಗಳನ್ನು ಸಪೋರ್ಟ್ ಮಾಡುವ ಮಾಂಸಗಳು, ಮಾಂಸಖಂಡಗಳು ಇವುಗಳು ಸಹ ಶಿಥಿಲಾವಸ್ಥೆಗೆ ಹೋಗ್ತವೆ. ಹೀಗೆ ಆದಾಗ ಏನಾಗುತ್ತೆ ಅಂದರೆ ಒಬ್ಬ ವ್ಯಕ್ತಿಗೆ ತನ್ನ ಕೈಕಾಲುಗಳನ್ನು ಸರಿಯಾಗಿ ಬೆಂಡ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು, ಇಲ್ಲ ಜಾಯಿಂಟಲ್ಲಿ ನೋವು ಬರುವುದು, ಆ ಥರ ಒಂದಷ್ಟು ಲಕ್ಷಣಗಳು ಕಂಡು ಬರ್ಬೋದು. ಯಾವಾಗ ವಾತದಿಂದ ಬೋನಿಗೆ ಪೆಟ್ಟಾಗಿ ಆ ವ್ಯಕ್ತಿಯು ತನ್ನ ಸಂಧಿಗಳನ್ನು ಅಥವಾ ತನ್ನ ಕೀಲುಗಳನ್ನು ಸರಿಯಾಗಿ ಉಪಯೋಗ ಮಾಡಲಿಕ್ಕೆ ಆಗೋದಿಲ್ವೋ, ಅಥವಾ ಕೀಲುಗಳಲ್ಲಿ ನೋವು ಇಲ್ಲ ಊತ, ಸ್ವೆಲ್ಲಿಂಗ್ ಅಂತ ಏನು ಕರಿತೇವೆ ಅಂಥ ಲಕ್ಷಣಗಳು ಕಂಡು ಬರ್ತವೋ ಆವಾಗ ನಾವು ಸಂಧಿವಾತ ಅಥವಾ ಆರ್ಥರೈಟಿಸ್ ಅಂತ ಹೇಳಿ ಕರಿತೇವೆ.
ಡಾಕ್ಟರ್, ಈಗ ಸಂಧಿಯ ಮೂಳೆ ಸವೆತ ಸಾಮಾನ್ಯವಾಗಿ ಯಾರಲ್ಲಿ ಜಾಸ್ತಿ ಕಾಣಸಿಗುತ್ತೆ ಮತ್ತೆ ಅದಕ್ಕೆ ಕಾರಣಗಳು ಯಾವ ರೀತಿಯಾಗಿರುತ್ತೆ?
ಮೊದಲು ಹೇಳಿದಾಗೇನೆ ಸಂಧಿವಾತ ಹೆಚ್ಚಾಗಿ ಅರುವತ್ತು ವರ್ಷ ದಾಟಿದವರಲ್ಲಿ ಕಾಣು ಕಂಡುಬರುವಂಥ ಒಂದು ಕಾಯಿಲೆ. ಹಾಗಾಗಿ ನೀವು ಇದನ್ನು ಓಲ್ಡ್ ಏಜ್ ರಿಲೇಟೆಡ್ ಕಾಯಿಲೆ ಅಂತ ಕರೆದ್ರೆ ಏನು ತಪ್ಪಿಲ್ಲ. ಬಟ್ ಈಗ ಡ್ಯೂ ಟು ಲೈಫ್ ಸ್ಟೈಲು ಅರುವತ್ತು ವರ್ಷಕ್ಕಿಂತ ಕಡಿಮೆ ಪ್ರಾಯದವರಲ್ಲೂ ಈ ಸಂಧಿವಾತ ಅಥವಾ ಕೀಲುಗಳ ನೋವುಗಳು ಈ ಥರ ತೊಂದರೆಗಳು ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಮೇಯ್ನಾಗಿ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳೋದಿದ್ರೆ ಅರುವತ್ತು ವರ್ಷ ದಾಟಿದ್ದು ಈ ವಯಸ್ಸು ಎಂಬುದು ಮೇನ್ ರಿಸ್ಕ್ ಫ್ಯಾಕ್ಟರ್. ಇನ್ನೊಂದು ರಿಸ್ಕ್ ರಿಸ್ಕ್ ಫ್ಯಾಕ್ಟರ್ ಅಥವಾ ಕಾರಣ ಏನಪ್ಪ ಅಷ್ಟು ಇದು ಸಂಧಿವಾತಕ್ಕೆ ಅಂತ ಹೇಳಿದರೆ ಅತಿಯಾದ ದೇಹದ ತೂಕ. ಯಾರ್ಯಾರು ಒಬೆಸಿದ್ದಾರೋ, ಯಾರ್ಯಾರ್ದು ದೇಹ ತೂಕ ಲಿಮಿಟ್ಗಿಂತ ಜಾಸ್ತಿ ಇದೆ ಅವರಲ್ಲಿ ಈ ಸಂಧಿವಾತ ಅಥವಾ ಕೀಲುಗಳ ಆರ್ಥರೈಟಿಸ್ ಅಂತ ಏನಿದೆ ಸಾಮಾನ್ಯವಾಗಿ ಕಂಡುಬರುತ್ತೆ. ಯಾಕಂದರೆ ದೇಹದ ಏನೇ ತೂಕ ಇದ್ದರೂ ಆ ತೂಕವನ್ನು ಹೊರುವಂಥದ್ದು ನಿಮ್ಮ ಜಾಯಿಂಟುಗಳು ಅಥವಾ ನಿಮ್ಮ ಸಂಧಿಗಳು. ಕಾಲಿನ ಸಂಧಿಗಳಿರ್ಬೋದು, ಇಲ್ಲ ಬೆನ್ನು ಕೋಲಿನ ಸಂಧಿಗಳಿರ್ಬೋದು, ಇವುಗಳ ಮೇಲೆ ಒತ್ತಡ ಜಾಸ್ತಿ ಬೀಳುತ್ತೆ ಯಾವಾಗ ಯಾವಾಗ ನಿಮ್ಮ ದೇಹದ ತೂಕ ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮ್ಮ ಮಂಡಿಗಳಲ್ಲಿ ಸಂಧಿವಾತ ಇರ್ಬೋದು, ಇಲ್ಲ ಬೆನ್ನು ಕೋಲಲ್ಲಿ ಸಂಧಿವಾತ ಇರ್ಬೋದು, ಹಾಗೆ ಎಲ್ಲ ಜಾಯಿಂಟ್ಗಳಲ್ಲೂ ತೊಂದರೆಗಳು ಕಾಣಿಸ್ಕೊಳ್ಬೋದು. ವಯಸ್ಸು ಮತ್ತು ಅತಿಯಾದ ದೇಹ ತೂಕ ಇದು ಸಾಮಾನ್ಯವಾದ ಕಾರಣ ನಿಮ್ಮ ಸಂಧಿವಾತಕ್ಕೆ. ಅದನ್ನು ಬಿಟ್ಟು ಇನ್ನು ಹೇಳಬೇಕಂದ್ರೆ ಗಂಟುಗಳಿಗೆ ಏನಾದರೂ ಪೆಟ್ಟು ಬಿದ್ದದ್ದು, ಬೈಕಲ್ಲಿ ಹೋಗ್ತಾ ಇದ್ದೀರಿ, ಆಕ್ಸಿಡೆಂಟ್ ಆಯಿತು, ಇಲ್ಲ ಸ್ಪೋರ್ಟ್ಸಲ್ಲಿ ಇದ್ದೀರಿ, ಬಿದ್ದಿರಿ, ಗಂಟುಗಳು ಪೆಟ್ಟು ಬಿತ್ತು, ಈ ಥರ ಪದೇ ಪದೇ ಪೆಟ್ಟುಗಳು ಬೀಳ್ತಾ ಉಂಟು, ಇಲ್ಲ ಶಸ್ತ್ರಚಿಕಿತ್ಸೆ, ಈ ನಿಮ್ಮ ಜಾಯಿಂಟ್ ಇದು ಯಾವುದೋ ಒಂದು ಕಾರಣಕ್ಕಾಗಿ ಬೇರೆ ಯಾವುದೋ ಒಂದು ಕಾಯಿಲೆಗಾಗಿ ನೀವು ಶಸ್ತ್ರಚಿಕಿತ್ಸೆ ಜಾಯಿಂಟ್ನ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಬೇಕಾಯ್ತು ಅಂತ ಇಟ್ಕೊಳ್ಳಿ. ಸೊ ಮುಂದೆ ಕಾಲಕ್ರಮೇಣ ನಿಮಗೆ ಈ ಸಂಧಿವಾತ ಬರುವಂತಹ ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ನಿಮ್ಮ ಕೆಲಸ, ಒಂದೇ ವಿಧದ ಕೆಲಸ, ಅಂದರೆ ಏನೋ ಕೆಲಸ ಮಾಡ್ತಿದ್ದೀರಿ, ಆ ಕೆಲಸದಲ್ಲಿ ನಿಮಗೆ ಪದೇ ಪದೇ ಕೂತ್ಕೊಳ್ಳೋದು, ನಿಲ್ಲೋದು, ಇಲ್ಲ ಮೆಟ್ಲು ಹತ್ತೋದು, ಮೆಟ್ಲು ಇಳಿಯೋದು, ಇಲ್ಲ ಬೆನ್ನು ಬಗ್ಸೋದು, ಬೆನ್ನು ಎತ್ತೋದು, ಹಾಗೆ ಒಂದೇ ಥರವಾದ ಆ್ಯಕ್ಟಿವಿಟಿಯನ್ನು ನೀವು ಪದೇ ಪದೇ ಮಾಡಬೇಕಾಗುತ್ತೆ. ಒಂದೇ ಜಾಯಿಂಟ್ ಮೇಲೆ ಎಕ್ಸ್ಟ್ರಾ ಬರ್ಡನ್ ಬೀಳ್ತಾ ಉಂಟು, ಈ ಥರ ಆಗ್ತಾ ಉಂಟು ಅಂದರೂ ನಿಮಗೆ ಐವತ್ತು ವರ್ಷ ದಾಟಿದ ನಂತರ ಈ ಸಂಧಿವಾತ ಅಥವಾ ಮೂಳೆಗಳ ಕೀಲುಗಳ ಸವೆತ ಅಂತ ಏನು ಕಾಯಿಲೆ ಇದೆ ಅವುಗಳ ಲಕ್ಷಣಗಳು ಒಂದಷ್ಟು ಕಂಡುಬರ್ಬೋದು.
ಡಾಕ್ಟರ್, ಈಗ ಅದೇ ರೀತಿ ಮೂಳೆ ಸವೆತದ ಲಕ್ಷಣಗಳು ಯಾವ ರೀತಿ ಆಗಿದೆ?
ಮೂಳೆ ಸವೆತದ ಮೇನ್ ಲಕ್ಷಣ ಅಂತ ನೋಡ್ಲಿಕ್ಕೆ ಹೋದರೆ ನಿಮ್ಮ ಅಥವಾ ಕೀಲುಗಳ ಅಥವಾ ಸಂಧಿವಾತದ ಮೇನ್ ಲಕ್ಷಣ ಅಂತ ನೋಡ್ಲಿಕ್ಕೆ ಹೋದರೆ ಗಂಟುಗಳಲ್ಲಿ ನೋವು ಬರುವಂಥದ್ದು. ಒಬ್ಬ ವ್ಯಕ್ತಿಗೆ ತನ್ನಲ್ಲಿ ಸಂಧಿವಾತ ಅಥವಾ ಆರ್ಥರೈಟಿಸ್ ಕಾಯಿಲೆ ಇರಬಹುದು ಅಂತ ಡೌಟ್ ಬರೋದು ಯಾವಾಗ ಅಂತ ಹೇಳಿದರೆ, ಯಾವಾಗ ಜಾಯಿಂಟ್ಗಳ ಮೂವ್ಮೆಂಟ್ ಮಾಡ್ತಾರೆ ಆವಾಗ ಜಾಯಿಂಟ್ಗಳಲ್ಲಿ ಪೇಯ್ನ್ ಬರುವಂಥದ್ದು. ಹಾಗಾಗಿ ಯಾರ್ಯಾರಿಗೆ ಜಾಯಿಂಟಲ್ಲಿ ನೋವುಂಟು ಅಂಥವರು ಸಂಧಿವಾತ ಇದೆಯೋ ಇಲ್ಲ ಆರ್ಥರೈಟಿಸ್ ಕಾಯಿಲೆ ಇದೆಯೋ ಅಂತ ಹೇಳಿ ತಪಾಸಣೆಗೆ ಒಳಗಾಗೋದು ಉಚಿತ. ಈ ನೋವುಗಳನ್ನು ಬಿಟ್ಟರೆ ಬೇರೆ ಲಕ್ಷಣಗಳು ಯಾವುದು ನೀವು ಸಂಧಿವಾತದಲ್ಲಿ ಕಾಣ್ಬೋದು ಅಂತ ಹೇಳಿದರೆ ಊತ ಅಥವಾ ಸ್ವೆಲ್ಲಿಂಗ್ ಅಂತ ಏನು ಕರಿತೇವೆ ಅಥವಾ ಬಾವು ಅಂತ ಏನು ಕರಿತೇವೆ ಅವುಗಳು ಕಾಣ್ಬೋದು. ಹೆಚ್ಚಾಗಿ ಮಂಡಿಗಳ ನೋವು ಬರುವಂಥದ್ದು, ಅದರ ಜೊತೆಗೆ ಕಾಲಕ್ರಮೇಣ ಮಂಡಿಗಳ ಸುತ್ತ ನೀರು ತುಂಬಿಕೊಳ್ಳುವಂಥ ಅಥವಾ ಬಾವು ಬರೋದು ವ್ಯಕ್ತಿಗಳು ನೋಡ್ಬೋದು. ಅದೇ ಥರನಾಗಿ ಇನ್ನೊಂದಷ್ಟು ಜನ ಹೇಳ್ತಾರೆ, ನಾನು ನಡೆದಾಡುವಾಗ ಇಲ್ಲ ಕೂತು ನಿಂತುಕೊಳ್ಳುವಾಗ ಜಾಯಿಂಟಲ್ಲಿ ಕರ ಕರ ಅಂತ ಶಬ್ದ ಬರುತ್ತೆ ಅಂತ. ಸೊ ಆ ಥರ ಕರಕರ ಅಂತ ಶಬ್ದ ಬರ್ತಾ ಉಂಟು ಅಥವಾ ಬೇರೆ ಥರದ ಶಬ್ದಗಳು ನಿಮ್ಮ ಜಾಯಿಂಟಿಂದ ಬರ್ತಾ ಉಂಟು ಅಂದರೆ ಅದು ನಿಮ್ಮ ಸಂಧಿವಾತದ ಲಕ್ಷಣ ಆಗಿರುತ್ತೆ. ಅದು ಬಿಟ್ಟರೆ ಇನ್ನು ಕೆಲವರಿಗೆ ಗಂಟಿನ ಸುತ್ತಮುತ್ತ ಬಿಸಿಯಾದಂಥ ಅನುಭವ ಅಥವಾ ಗಂಟಿನೊಳಗೆ ಉರಿ ಬಂದಂತಹ ಒಂದು ಅನುಭವ ಆಗ್ಬೋದು, ಅದು ಸಹ ಸಂಧಿವಾತದ ಲಕ್ಷಣ ಆಗಿರ್ಬೋದು. ಇನ್ನು ಕಾಲಕ್ರಮೇಣ ಏನಾಗುತ್ತೆ ಅಂತ ಹೇಳಿದರೆ ಕೆಲವರಲ್ಲಿ ಈ ಚರ್ಮದಲ್ಲಿ ಬದಲಾವಣೆ ಕಾಣ್ಬೋದು. ಸ್ವೆಲ್ಲಿಂಗ್ ಇರುತ್ತೆ ಅಥವಾ ಊತ ಇರುತ್ತೆ, ಆ ಊತದ ಸುತ್ತಮುತ್ತಲು ಕೆಂಪು ಬಣ್ಣದ ಚರ್ಮವನ್ನು ನೋಡ್ಬೋದು. ಆವಾಗ ಯಾವಾಗ ಗಂಟುಗಳ ಮೇಲಿನ ಚರ್ಮದ ಬಣ್ಣ ಕೆಂಪಕ್ಕೆ ತಿರುಗ್ತಾ ಉಂಟು ಆವಾಗಲೂ ನೀವು ಹೇಳ್ಬೋದು ಇದು ಸಂಧಿವಾತ ಅಥವಾ ಬೇರೆ ಯಾವುದೋ ಗಂಟಿಗೆ ಸಂಬಂಧಪಟ್ಟ ಕಾಯಿಲೆ ಇರ್ಬೋದು ಅಂತ. ಹಾಗಾಗಿ ಯಾರಲ್ಲಿ ಗಂಟುಗಳಲ್ಲಿ ನೋವಿದೆಯೋ, ಯಾರಲ್ಲಿ ಗಂಟಿನ ಸುತ್ತಮುತ್ತ ಬಾವು ಕಂಡು ಬರುತ್ತೋ, ಇಲ್ಲ ಕರಕರ ಅಂತ ಶಬ್ದ ಬರುತ್ತೋ, ಇಲ್ಲ ತಮ್ಮ ಗಂಟುಗಳನ್ನು ಸಲೀಸಾಗಿ ಮಡಿಸೋದು ಇಲ್ಲ ನೆಟ್ಟಗೆ ಮಾಡೋದು ಈ ಥರ ಉಪಯೋಗ ಮಾಡಲಿಕ್ಕೆ ಆಗ್ತಾ ಇಲ್ವಾ ಅಂಥವರೆಲ್ಲರಲ್ಲೂ ಸಂಧಿವಾತ ಇರಬಹುದು. ಹಾಗೆ ಇಂಥ ಲಕ್ಷಣ ಕಂಡು ಬಂದಲ್ಲಿ ಕೂಡಲೇ ತಜ್ಞ ವೈದ್ಯರ ತಪಾಸಣೆ ಅಥವಾ ಸಲಹೆ ಸೂಚನೆಯನ್ನು ತೆಗೆದುಕೊಳ್ಳುವುದು ಒಳ್ಳೆಯದು.
ಡಾಕ್ಟರ್, ಈಗ ಸಾಮಾನ್ಯವಾಗಿ ಯಾವ ಕೀಲ್ಗಳಲ್ಲಿ ಇಂತಹ ಲಕ್ಷಣಗಳು ಕಂಡು ಬರುತ್ತೆ?
ವಯೋಸಹಜವಾದ ಕಾಯಿಲೆ, ಹಾಗೆ ಇಂಥದ್ದೇ ಜಾಯಿಂಟ್ ಅಂತ ಹೇಳಲಿಕ್ಕಾಗಲ್ಲ, ಯಾವುದೇ ಜಾಯಿಂಟಲ್ಲೂ ಬೇಕಾದರೂ ಸಂಧಿವಾತ ಕಂಡುಕೊಳ್ಬೋದು. ಆದರೂ ಸಾಮಾನ್ಯವಾಗಿ ಯಾವ ಸಂಧಿಯಲ್ಲಿ ಈ ತೊಂದರೆ ಕಾಣಿಸ್ಕೊಳ್ಬೋದು ಅಂತ ಕೇಳಿದರೆ ಮೇನಾಗಿ ನಿಮ್ಮ ನೀ ಜಾಯಿಂಟ್ ಅಥವಾ ಮಂಡಿಗಳು. ನಿಮ್ಮ ದೇಹದ ತೂಕವನ್ನು ಹೊರುವ ಮೇಜರ್ ಜಾಯಿಂಟ್ ಯಾವುದಪ್ಪ ಅಂತ ಹೇಳಿದರೆ ನಿಮ್ಮ ನೀ ಜಾಯಿಂಟ್. ಹಾಗಾಗಿ ಹೆಚ್ಚಿನವರಲ್ಲಿ ಎಪ್ಪತ್ತು ಪರ್ಸೆಂಟ್ಗಿಂತಲೂ ಜಾಸ್ತಿ ಜನರಲ್ಲಿ ಸಂಧಿವಾತ ಮೊದಲಿಗೆ ಕಂಡುಬರುವಂಥದ್ದು ನೀ ಜಾಯಿಂಟ್ ಅಥವಾ ಮಂಡಿಗಳಲ್ಲಿ. ಇನ್ನು ಕೆಲವರಲ್ಲಿ ಈ ಸಂಧಿವಾತ ಅಥವಾ ಕೀಲುಗಳ ನೋವು ಬೆನ್ನುಕೋಲಿನ ಜಾಯಿಂಟ್ಗಳಲ್ಲೂ ಕಾಣ್ಬೋದು. ಕೆಳಬೆನ್ನಿನ ಭಾಗದಲ್ಲಿ ಕಾಣಿಸ್ಕೊಳ್ಬೋದು, ಅಲ್ಲ ಇನ್ನು ಕೆಲವರಲ್ಲಿ ಕುತ್ತಿಗೆಯ ಭಾಗ, ಕುತ್ತಿಗೆ ಮೂವ್ಮೆಂಟ್ ಮಾಡುವಾಗ ನೋವು ಬರ್ಬೋದು, ಕೆಳಗೆ ಬಗ್ಗುವಾಗ ನೋವು ಬರೋದು, ಮೇಲೆ ನೋಡುವಾಗ ನೋವು ಬರೋದು, ಈ ಥರ ಲಕ್ಷಣಗಳು ಕಂಡು ಬರ್ಬೋದು. ಸೊ ಅಂಥವರಲ್ಲಿ ತಪಾಸಣೆ ಮಾಡಿದಾಗ ಗೊತ್ತಾಗುತ್ತೆ ಅಲ್ಲಿ ಸಂಧಿವಾತ ಇದೆ, ಕುತ್ತಿಗೆಯಲ್ಲಿ ಸಂಧಿವಾತ ಇದೆ ಅಂತೇಳಿ. ಅದೇ ಥರ ಹಿಪ್ ಜಾಯಿಂಟಲ್ಲೂ ಸಂಧಿವಾತಗಳ ತೊಂದರೆ ಬರ್ಬೋದು. ಇನ್ನು ನಿಮ್ಮ ಕೆಲಸದ ಮೇಲೆ ಹಾಗೆ ಹೇಳಿದಾಗೆ ಕಂಪ್ಯೂಟರ್ ತುಂಬ ಎಲ್ಲ ಯೂಸ್ ಮಾಡ್ತಾ ಇದ್ದೀರಿ, ಹಾಗಾಗಿ ರಿಸ್ಟ್ ಜಾಯಿಂಟಲ್ಲೂ ಸಂಧಿವಾತದ ಲಕ್ಷಣಗಳು ಕಂಡು ಬರ್ಬೋದು, ಇಲ್ಲ ಕೈಯ ಬೆರಳುಗಳಲ್ಲೂ ಸಂಧಿವಾತದ ಲಕ್ಷಣಗಳು ಕಂಡು ಬರ್ಬೋದು. ತುಂಬ ಭಾರ ಹೊರ್ತಾ ಇದ್ದೀರಿ, ತುಂಬ ಶ್ರಮದಾಯಕ ಕೆಲಸವನ್ನು ಮಾಡ್ತಾ ಇದ್ದೀರಿ, ಹಾಗಾಗಿ ಭುಜದ ನೋವುಗಳು ಅಥವಾ ಭುಜದಲ್ಲೂ ನಿಮಗೆ ಸಂಧಿವಾತದ ಲಕ್ಷಣಗಳು ಕಂಡು ಬರ್ಬೋದು. ಹಾಗಾಗಿ ಸಾಮಾನ್ಯವಾಗಿ ಕಂಡುಬರೋದು ಮಂಡಿಗಳು, ಅದು ಬಿಟ್ಟು ಎಲ್ಲ ದೊಡ್ಡ ಜಾಯಿಂಟ್ಗಳು ಯಾವುದೆಲ್ಲ ಇದೆ, ಭುಜದ ಜಾಯಿಂಟ್ ಇರ್ಬೋದು, ಇಲ್ಲ ಬೆನ್ನು ಕೋಲಿನ ಜಾಯಿಂಟ್ಗಳು ಇರ್ಬೋದು, ಈ ಎಲ್ಲ ಸ್ಥಳಗಳಲ್ಲೂ ನಿಮಗೆ ಸಂಧಿವಾತ ಆಗ್ಬೋದು ಅಥವಾ ಸಂಧಿವಾತದ ಲಕ್ಷಣಗಳು ಕಾಣ್ಬೋದು.
ಡಾಕ್ಟರ್, ಈಗ ಅದೇ ರೀತಿ ಸಂಧಿಯ ಮೂಳೆ ಸವೆತದ ಇತರ ಯಾವ್ದಾದ್ರು ತೊಂದರೆಗಳಾಗುತ್ತೆ ಇದರಿಂದಾಗಿ ಅಂತ?
ಸಂಧಿವಾತ ವಯೋಸಹಜವಾದ ಕಾಯಿಲೆ ಅಂತ ಹೇಳಿದೆ. ತಕ್ಕದಾದ ಚಿಕಿತ್ಸೆ ತಗೊಂಡ್ರಿ ಸಂಧಿವಾತ ಕಂಟ್ರೋಲಲ್ಲಿರುತ್ತೆ. ಅದೇ ಚಿಕಿತ್ಸೆಯನ್ನು ನೆಗ್ಲೆಕ್ಟ್ ಮಾಡಿದ್ರಿ, ಇಲ್ಲ ಸರಿಯಾದ ಚಿಕಿತ್ಸೆಯನ್ನು ತೆಗೆದುಕೊಂಡಿಲ್ಲ ಅಂದರೆ ಒಂದಷ್ಟು ಡಿಫಾರ್ಮಿಟಿ ಅಥವಾ ಒಂದಷ್ಟು ತೊಂದರೆಗಳು ಕಾಣ್ಕೊಳ್ಬೋದು. ಮಂಡಿಯ ಸಂಧಿವಾತ ಅಂತ ಹೇಳಿದೆ, ಆಗ ಮಂಡಿಯ ತೊಂದರೆ ಉಂಟು, ಇಲ್ಲ ನೀ ಜಾಯಿಂಟಲ್ಲಿ ಆರ್ಥರೈಟಿಸ್ ಆಗಿದೆ, ಅದನ್ನು ಹಾಗೆ ನೆಗ್ಲೆಕ್ಟ್ ಮಾಡಿದ್ರೆ, ಇಲ್ಲ ಔಷಧ ಉಪಚಾರ ಸರಿಯಾಗಿ ಮಾಡಿಲ್ಲ ಅಂದರೆ ನಿಮ್ಮ ಮಂಡಿಗಳ ಅಥವಾ ಜಾಯಿಂಟಿನ ಶೇಪ್ ಚೇಂಜ್ ಆಗುತ್ತೆ, ಶುರು ಆಗುತ್ತೆ. ಏನು ಸಣ್ಣ ಸೈಜಿನ ಜಾಯಿಂಟ್ ಇದೆ ಅದು ದಪ್ಪಗಾಗುತ್ತೆ, ಸ್ವಲ್ಪ ಗಾತ್ರದಲ್ಲಿ ದೊಡ್ಡಕ್ಕೆ ಕಾಣುತ್ತೆ. ಅದೇ ಥರನೇ ಡೊಂಕಾಗುತ್ತೆ, ಜಾಯಿಂಟ್ಗಳು ಡೊಂಕಾಗುತ್ತೆ. ನೀವು ನೋಡಿರ್ಬೋದು ಒಂದಷ್ಟು ಜನ ಮಂಡಿಯ ಸಂಧಿವಾತ ಇರುವವರ ಕಾಲುಗಳು ಈ ಬಿಲ್ಲಿನ ಥರ, ಕಮಾನಿನ ಥರ ಬೆಂಡಗ ಬೆಂಡಾಗಿರುತ್ತೆ. ಸೊ ಆ ಥರ ಕಾಂಪ್ಲಿಕೇಶನ್ಸ್ ನಿಮ್ಮಲ್ಲೂ ಕಂಡು ಬರ್ಬೋದು. ಯಾವಾಗ ಅಂದರೆ ನೀವು ಸಂಧಿವಾತಕ್ಕೆ ಸರಿಯಾದ ಚಿಕಿತ್ಸೆ ತೆಗೆದುಕೊಂಡಿಲ್ಲ ಅಂತ. ಅದೇ ಥರ ನಿಮ್ಮ ಬೆರಳುಗಳು ಬೆರಳುಗಳು ಏನು ನೆಟ್ಟಗಿದೆ ಅವುಗಳು ಸೊಟ್ಟಗೆ ಆಗ್ಬೋದು ಜಾಯಿಂಟ್ಗಳ ಸಂಧಿವಾತದಿಂದ. ಅದೇ ಥರ ಇನ್ನು ಕೆಲವೊಮ್ಮೆ ಏನಪ್ಪ ಆಗುತ್ತೆ ಅಂದರೆ, ಎಸ್ಪೆಷಲಿ ನಿಮ್ಮ ಬೆನ್ನು ಕೋಲಿನ ಸಂಧಿವಾತಕ್ಕೆ ಸಂಬಂಧಪಟ್ಟಾಗೆ ನಾನು ಮಾತಾಡ್ತಿರೋದು. ಈ ಬೆನ್ನು ಕೋಲಿನ ಸಂಧಿವಾತದಿಂದಾಗಿ ಕೆಲವೊಮ್ಮೆ ಸುತ್ತಮುತ್ತ ಇರುವ ನರಗಳ ಮೇಲೆ ಒತ್ತಡ ಜಾಸ್ತಿ ಆಗ್ಬೋದು, ಅಥವಾ ನಾವು ನರ್ವ್ ಕಂಪ್ರೆಷನ್ ಅಂತ ಕರಿತೇವೆ. ಸೊ ಹಾಗೆ ಆದಾಗ ವ್ಯಕ್ತಿಗಳು ಆ ಜಾಯಿಂಟಿನ ಸುತ್ತಮುತ್ತ ಇಲ್ಲ ಕಾಲುಗಳ ಭಾಗದಲ್ಲಿ ಇಲ್ಲ ಕೈಗಳ ಭಾಗದಲ್ಲಿ ಜುಮ್ ಜುಮ್ ಅಂತ ಕರೆಂಟ್ ಹೊಡೆದಾಗೆ ಇಲ್ಲ ಇರುವೆ ಬಂದಾಗೆ ಆ ಥರ ಸೆನ್ಸೇಷನ್ ಉಂಟಾಗ್ಬೋದು. ಇಲ್ಲ ಇನ್ನು ಕೆಲವರಿಗೆ ಉರಿ ಬಂದ ಹಾಗೆ ಆಗೋದು, ಇಲ್ಲ ಇನ್ನು ಕೆಲವರಿಗೆ ಕೈ ಕಾಲು ಜೋಮ್ ಹಿಡಿದ ಹಾಗೆ ಆಗುವಂಥದ್ದು, ಇಲ್ಲ ಕೈದು ಬಲ ಸ್ವಲ್ಪ ಕಡಿಮೆ ಆದಾಗೆ, ಕಾಲಿನ ಬಲ ಸ್ವಲ್ಪ ಕಡಿಮೆ ಆದಾಗೆ, ಈ ಥರ ಒಂದಷ್ಟು ಲಕ್ಷಣಗಳು ಕಂಡು ಬರ್ಬೋದು. ಇನ್ನು ಹಾಗೆ ಬಿಟ್ಟರೆ ಕಾಯಿಲೆ ಜಾಸ್ತಿ ಆಗ್ತಾ ಉಂಟು, ಚಿಕಿತ್ಸೆ ಮಾಡಿಸ್ಕೊಳ್ಳುವ ಅವಕಾಶ ನಿಮಗೆ ಸಿಗಲಿಲ್ಲ ಅಥವಾ ಅವಕಾಶ ಸಿಕ್ಕಿದ್ರೆ ನೀವು ಅದರ ಉಪಯೋಗ ಮಾಡಿಸ್ಕೊಂಡಿಲ್ಲ ಅಂದರೆ ಫೈನಲಿ ನಿಮ್ಮ ಜಾಯಿಂಟುಗಳು ತಮ್ಮ ಕೆಲಸವನ್ನು ಮಾಡುವುದನ್ನೇ ನಿಲ್ಲಿಸ್ಬೋದು ಅಥವಾ ಜಾಯಿಂಟುಗಳು ನಿಷ್ಕ್ರಿಯ ಆಗ್ಬೋದು. ಆವಾಗ ನಿಮ್ಮ ಕಾಲುಗಳು ಮಂಡಿಗಳನ್ನು ಮಡಿಸಲಿಕ್ಕೆ ಆಗದೇ ಇರ್ಬೋದು, ಓಡಾಟ ಮಾಡಲಿಕ್ಕೆ ಆಗದೇ ಇರ್ಬೋದು. ಹಾಗಾಗಿ ನಿಮ್ಮ ದಿನನಿತ್ಯದ ಜೀವನ ನಡೆಸಲಿಕ್ಕೆ ನೀವು ಬೇರೆಯವರ ಮೇಲೆ ಡಿಪೆಂಡ್ ಆಗ್ಬೋದು. ಸೊ ಇದೆಲ್ಲ ಸಾಮಾನ್ಯವಾಗಿ ಸಂಧಿವಾತದ ಚಿಕಿತ್ಸೆಯನ್ನು ಯಾರು ಸರಿಯಾಗಿ ತಗೊಂಡಿಲ್ವೋ ತೆಗೆದುಕೊಂಡಿಲ್ವೋ ಅವರಲ್ಲಿ ಕಂಡುಬರಬಹುದಾದ ಒಂದಷ್ಟು ತೊಂದರೆಗಳು.
ಡಾಕ್ಟರ್, ಈಗ ಸಂಧಿಯ ಮೂಳೆ ಸವೆತಕ್ಕೆ ಆಯುರ್ವೇದದಲ್ಲಿ ಚಿಕಿತ್ಸೆ ಅಥವಾ ಪರಿಹಾರ ಯಾವ ರೀತಿ ಮಾಡ್ಲಿಕ್ಕಾಗುತ್ತೆ?
ಓಕೆ, ಸಂಧಿವಾತ ಆಗಲೇ ಹೇಳಿದೆ ವಾತದ ತೊಂದರೆ ಅಂತ ಹೇಳಿ. ಮೇಯ್ನಾಗಿ ಬರುವ ಲಕ್ಷಣ ಏನಪ್ಪ ಅಂದರೆ ನೋವು. ಹಾಗಾಗಿ ಸಂಧಿವಾತದಲ್ಲಿ ಮೊದಲಿಗೆ ಚಿಕಿತ್ಸೆಗೆ ನಾವು ಕೊಡುವಂಥದ್ದು ಈ ನೋವನ್ನು, ನೋವಿನ ಉಪಶಮನ ಮೊದಲ ಚಿಕಿತ್ಸೆ. ಆಯುರ್ವೇದದಲ್ಲಿ ಈ ನೋವು ನಿವಾರಣೆಗಾಗಿ ಒಂದು ಚಿಕಿತ್ಸಾ ಕ್ರಮ ಇದೆ, ನಾವು ಅದಕ್ಕೆ ಸ್ವೇದನ ಅಂತ ಹೇಳಿ ಕರಿತೇವೆ. ಈ ಸ್ವೇದನದಲ್ಲೂ ಹಲವಾರು ಟೈಪ್ಸ್ ಇದೆ. ಸೊ ಮೊದಲ ಅಥವಾ ಕಾಮನ್ ಆಗಿ ಉಪಯೋಗ ಮಾಡುವಂಥ ಸ್ವೇದನ ಕ್ರಿಯೆ ಯಾವುದು ಅಂದರೆ ನಾಡಿ ಸ್ವೇದನ. ಈ ಪ್ರೊಸೀಜರಲ್ಲಿ ಅಥವಾ ಈ ಚಿಕಿತ್ಸಾ ಕ್ರಮದಲ್ಲಿ ನಾವು ನೋವುಗಳನ್ನು ಕಡಿಮೆ ಮಾಡುವಂಥ ಒಂದಷ್ಟು ಗಿಡಮೂಲಿಕೆಗಳನ್ನು ತಗೊಳ್ತೇವೆ. ಇದರ ಕಷಾಯವನ್ನು ರೆಡಿ ಮಾಡ್ತೇವೆ. ಕಷಾಯ ರೆಡಿ ಆದ ಮೇಲೂ ಮತ್ತೆ ಒಂದಷ್ಟು ಕುದಿಸ್ತೇವೆ. ಆವಾಗ ಹಬೆ ಬರುತ್ತೆ ಅಥವಾ ಸ್ಟೀಮ್ ಬರುತ್ತೆ. ಈ ಸ್ಟೀಮನ್ನು ಯಾವ ಗಂಟುಗಳಲ್ಲಿ ನೋವು ಉಂಟು ಆ ಗಂಟುಗಳ ಮೇಲೆ ಈ ಸ್ಟೀಮ್ ಹೋಗುವ ಹಾಗೆ ಮಾಡ್ತೇವೆ. ಅಥವಾ ಒಂದು ಥರದ ಸ್ಪೆಷಲ್ ಆದಂಥ ಸ್ಟೀಮ್ ಬಾತ್ ಅಂತ ತಗೊಳ್ಬೋದು ಈ ನಾಡಿ ಸ್ವೇದನ ಅಂತೇಳಿ. ಅದೇ ಥರ ಇನ್ನೊಂದು ಥರದ ಸ್ವೇದನ ಚಿಕಿತ್ಸೆ ಇದೆ, ಅದಕ್ಕೆ ಪತ್ರ ಪಿಂಡ ಸ್ವೇದ ಅಂತ ಹೇಳ್ತೇವೆ. ಪುನಃ ಈ ವಾತವನ್ನು ಕಡಿಮೆ ಮಾಡುವಂತಹ ಗಿಡಮೂಲಿಕೆಗಳು, ನೋವನ್ನು ಕಡಿಮೆ ಮಾಡುವಂತಹ ಗಿಡಮೂಲಿಕೆಗಳು, ಇವುಗಳನ್ನೆಲ್ಲ ಸೇರಿಸಿ ಸಣ್ಣ ಸಣ್ಣ ತುಂಡು ಮಾಡ್ತೇವೆ. ಮತ್ತು ಇವುಗಳನ್ನೆಲ್ಲ ಸೇರಿಸಿ ಒಂದು ಪ್ಯಾಕೆಟ್ ಮಾಡ್ತೇವೆ. ಈ ಪ್ಯಾಕೆಟನ್ನು ಎಣ್ಣೆ ಇತ್ಯಾದಿಯಲ್ಲಿ ಬಿಸಿ ಮಾಡ್ತೇವೆ. ಮತ್ತು ಬಿಸಿಯಾದಂಥ ಈ ಪ್ಯಾಕನ್ನು ಯಾವ ಗಂಟುಗಳ ಮೇಲೆ ನೋವಿದೆಯೋ ಆ ಗಂಟು ಮೇಲೆ ಇಡ್ತೇವೆ. ಸೊ ಪೇಷಂಟಿಗೆ ನೋವುಗಳು ಕಡಿಮೆ ಆಗುತ್ತೆ. ಅದೇ ಥರ ಇನ್ನು ಸ್ಪೆಷಲ್ ಆದಂಥ ಸ್ವೇದನ ಚಿಕಿತ್ಸೆ ಇದೆ. ಅದಕ್ಕೆ ಜಾನು ಬಸ್ತಿ ಅಂತ ಕರಿತೇವೆ, ಇನ್ನು ಕಟಿ ಬಸ್ತಿ ಅಂತ ಹೇಳಿ ಕರಿತೇವೆ, ಗ್ರೀವಾ ಬಸ್ತಿ ಅಂತ ಕರಿತೇವೆ. ಸೊ ಜಾನು ಬಸ್ತಿ ಅಥವಾ ಕಟಿ ಬಸ್ತಿ ಅಥವಾ ಗ್ರೀವಾ ಬಸ್ತಿ ಅಂದರೆ ಒಂದು ಹಿಟ್ಟಿನ ಒಂದು ತಡೆಗೋಡೆ ಮಾಡ್ತೇವೆ, ಒಂದು ರಿಂಗ್ ಮಾಡ್ತೇವೆ. ಈಗ ಜಾನು ಬಸ್ತಿ ಅಥವಾ ನಿಮ್ಮ ನೀ ಜಾಯಿಂಟಲ್ಲಿ ಆರ್ಥರೈಟಿಸ್ ಉಂಟು, ಆವಾಗ ನಾವು ಜಾನುಬಸ್ತಿ ಅಂತ ಚಿಕಿತ್ಸೆ ಮಾಡುವಂಥದ್ದು. ನೀ ಜಾಯಿಂಟ್ ಮೇಲೆ ಒಂದು ಹಿಟ್ಟಿನ ಒಂದು ತಡೆಗೋಡೆ ಮಾಡ್ತೇವೆ, ರಿಂಗ್, ಸರ್ಕಲ್ ಅಥವಾ ವೃತ್ತಾಕಾರದ ಒಂದು ತಡೆಗೋಡೆ ಮಾಡ್ತೇವೆ. ಅದರ ನಡುವೆ ಬಿಸಿಯಾದ ಎಣ್ಣೆಯನ್ನು ಹದಿನೈದು ನಿಮಿಷ ಇಲ್ಲ ಮೂವತ್ತು ನಿಮಿಷದವರೆಗೆ ಮೇಂಟೈನ್ ಮಾಡ್ತೇವೆ. ಸೊ ಇದು ಥರನು ಇದು ಒಂದು ಥರದ ಶಾಖ ಅಥವಾ ಸ್ಟೀಮ್ ಕೊಡುವಂತಹ ಒಂದು ವಿಧಾನ. ಅದೇ ಥರ ಕಟಿಬಸ್ತಿ ಅಂತ ಹೇಳಿ ಚಿಕಿತ್ಸೆ ಇದೆ. ಅದು ಕೆಳಬೆನ್ನಿನ ಸಂಧಿವಾತ ಉಂಟು ಅಂದರೆ ಈ ಚಿಕಿತ್ಸಾ ವಿಧಾನವನ್ನು ನಾವು ಫಾಲೋ ಮಾಡ್ತೇವೆ. ಅದೇ ಕುತ್ತಿಗೆ ನೋವು ಉಂಟು ಇಲ್ಲ ಕುತ್ತಿಗೆಯ ಸಂಧಿವಾತ ಉಂಟು ಅಂತ ಹೇಳಿ ಆದರೆ ನಾವು ಮಾಡುವಂಥ ಚಿಕಿತ್ಸಾ ವಿಧಾನಕ್ಕೆ ಗ್ರೀವಾ ಬಸ್ತಿ ಅಂತ ಹೇಳಿ ಕರಿತೇವೆ. ಇನ್ನು ಇದೆಲ್ಲ ನಿಮ್ಮ ನೋವು ಮತ್ತು ಸ್ವೆಲ್ಲಿಂಗ್ ಅಥವಾ ಊತ ಏನಿದೆ ಅದನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಬಹಳ ಸಹಕಾರಿಯಾಗಿದೆ. ಅದರ ಜೊತೆಗೆ ವಾತವನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ಸೊ ಇದಕ್ಕಾಗಿ ಆಯುರ್ವೇದದಲ್ಲಿ ವಿಶೇಷವಾದಂಥ ಬಸ್ತಿ ಚಿಕಿತ್ಸೆ ಅಂತ ಹೇಳಿ ಬರುತ್ತೆ ಅಥವಾ ಎನಿಮಾ ಟ್ರೀಟ್ಮೆಂಟ್ ಅಂತ ಬರುತ್ತೆ. ಸೊ ವಿಧ ವಿಧವಾದ ಕಷಾಯಗಳ ಎನಿಮಾ ಕೊಡುವುದಿದೆ, ವಿಧ ವಿಧವಾದ ತುಪ್ಪಗಳು, ವಿಧ ವಿಧವಾದ ಎಣ್ಣೆಗಳ ಎನಿಮಾವನ್ನು ಕೊಡೋದಿರುತ್ತೆ. ಸೊ ಇದರಿಂದಾಗಿ ದೇಹದಲ್ಲಿ ವಾತದ ಪ್ರಭಾವ ಕಡಿಮೆ ಆಗುತ್ತೆ. ಅದೇ ಥರನೇ ನಿಮ್ಮ ಮೂಳೆಗಳು ಏನಿದೆ ಅವುಗಳ ಡೆನ್ಸಿಟಿ ಅಥವಾ ಅವುಗಳ ಸ್ಟ್ರೆಂತ್ ಏನಿದೆ ಅದು ಜಾಸ್ತಿ ಆಗೋ ಆಗ್ತಾ ಬರುತ್ತೆ. ಹಾಗಾಗಿ ಸಂಧಿವಾತ ಏನು ಪ್ರೋಗ್ರೆಸಿವ್ ಡಿಸೀಸ್ ಅಂತ ಏನು ಕರಿತೇವೆ ಅದನ್ನು ತಕ್ಕ ಮಟ್ಟಿಗೆ ಕಂಟ್ರೋಲಲ್ಲಿ ಇಡಲಿಕ್ಕೆ ಸಹಕಾರಿಯಾಗುತ್ತೆ. ಇನ್ನೂ ಒಂದು ಚಿಕಿತ್ಸೆ ಟ್ರೀಟ್ಮೆಂಟ್ ಚಿಕಿತ್ಸಾ ವಿಧಾನ ನಾವು ಫಾಲೋ ಮಾಡೋದಂದರೆ ಜಲೌಕಾವಚರಣ ಅಂತ, ಲೀಚ್ ಥೆರಪಿ ಅಂತ ಹೇಳಿ. ಯಾವ್ಯಾವ ಪೇಷಂಟಲ್ಲಿ ಈ ಸಂಧಿಯ ಸುತ್ತ ಸ್ವೆಲ್ಲಿಂಗ್ ಜಾಸ್ತಿ ಉಂಟು, ನೋವು ಸಿಕ್ಕಾಪಟ್ಟೆ ಇದೆ ಅಂಥವರಲ್ಲಿ ಲೀಚನ್ನು ಉಪಯೋಗಿಸಿ ಟ್ರೀಟ್ಮೆಂಟ್ ಕೊಡ್ತೇವೆ. ಸೊ ಕೆಟ್ಟ ರಕ್ತಗಳು ಆ ಥರ ಏನಾದಿದ್ದರೆ ಮತ್ತು ವಾತವಾದ ತೊಂದರೆ ಏನಾದಿದ್ದರೆ ಈ ಲೀಚಿನ ಮೂಲಕ ರಕ್ತವನ್ನು ಹೀರುವ ಮೂಲಕ ವಾತವನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಹಾಯಕಾರಿಯಾಗುತ್ತೆ. ಸೊ ಈ ಎಲ್ಲ ಚಿಕಿತ್ಸಾ ವಿಧಾನಗಳು ನೋವು ಬಾವು ಏನಿದೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಅದೇ ಥರನಾಗಿ ಬಸ್ತಿ ಚಿಕಿತ್ಸೆ ಅಂತ ಏನು ಹೇಳಿದ್ದೆ ಅದರಿಂದ ಮೂಳೆಯ ಸಾಂದ್ರತೆ ಅಥವಾ ಮೂಳೆಗಳನ್ನು ಗಟ್ಟಿ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಈ ಪಂಚಕರ್ಮ ವಿಧಾನದ ಜೊತೆಗೆ ಹೊಟ್ಟೆಗೂ ಔಷಧೋಪಚಾರಗಳನ್ನು ಮಾಡಬೇಕು. ಸಾಕಷ್ಟು ಔಷಧಿ ಮಾತ್ರೆಗಳಿದ್ದಾವೆ, ಒಂದಷ್ಟು ಕಷಾಯಗಳಿದ್ದಾವೆ, ಆಸವ ಅರಿಷ್ಟಗಳಿದ್ದಾವೆ. ಸೊ ನಿಮ್ಮ ಕಾಯಿಲೆ ಯಾವ ಹಂತದಲ್ಲಿದೆ, ಯಾವ ಜಾಯಿಂಟಲ್ಲಿ ಈ ಕಾಯಿಲೆ ಉಂಟು, ನಿಮ್ಮ ಕೆಲಸ ಏನು, ನೀವು ತಳ್ಳಗಿದ್ದೀರಾ, ನೀವು ದಪ್ಪಗಿದ್ದೀರಾ, ಇದೆಲ್ಲವನ್ನು ಡಿಸೈಡ್ ಮಾಡಿ ನಿಮ್ಮ ವೈದ್ಯರು ನಿಮಗೆ ಯಾವುದು ಉಚಿತ ಅಂತಹ ಔಷಧಗಳನ್ನು, ಸಲಹೆ ಸೂಚನೆಗಳು, ಡಯಟ್ ಏನಾದಿದ್ದರೆ ಅವುಗಳ ಬಗ್ಗೆ ನಿಮಗೆ ತಿಳಿಯ ಹೇಳ್ತಾರೆ. ನೀವು ಅದನ್ನೆಲ್ಲ ಕರೆಕ್ಟಾಗಿ ಚೆನ್ನಾಗಿ ಫಾಲೋ ಮಾಡಿದರೆ ಅಂದರೆ ನ್ಯಾಚುರಲಿ ನೀವು ಸಂಧಿ ವಾತದಿಂದ ಬಹಳಷ್ಟು ಸ್ವಾತಂತ್ರ್ಯವನ್ನು ಹೊಂದುತ್ತೀರಿ, ದಿನನಿತ್ಯದ ಜೀವನವನ್ನು ಆರಾಮಾಗಿ ನಡೆಸ್ಬೋದು.
ಈಗ ಒಬ್ಬ ವ್ಯಕ್ತಿಗೆ ಒಂದ್ಸಲ ಚಿಕಿತ್ಸೆನ ಕೊಟ್ಟಾದ್ಮೇಲೆ ಅವರಿಗೆ ಮತ್ತೆ ಆ ಕಾಯಿಲೆ ರಿಪೀಟ್ ಆಗ್ಬೋದು?
ಹಾಂ, ಸಂಧಿವಾತ ವಯೋಸಹಜವಾಗಿ ಬರುವಂಥ ಕಾಯಿಲೆ.
ಅರವತ್ತರ ಮೇಲೆ ಸಾಮಾನ್ಯವಾಗಿ ಕಂಡುಬರುವಂತಹ ಕಾಯಿಲೆ. ಆಯುರ್ವೇದ ಪ್ರಕಾರ ಅರವತ್ತರ ಮೇಲೆ ಬ ನಮ್ಮ ಶರೀರದ ಏಳು ಥರದ ಟಿಶ್ಯೂಗಳಿದ್ದಾವೆ. ಸೊ ವಯಸ್ಸಾದ ಹಾಗೆ ಈ ಏಳು ಥರದ ಟಿಶ್ಯೂಗಳು ಕಡಿಮೆ ಆಗ್ತಾ ಬರುವಂಥದ್ದು. So one of the tissue is ನಿಮ್ಮ ಮೂಳೆ ಅಥವಾ ಬೋನ್ ಅಂತ ಏನು ಕರಿತೇವೆ ಅದು ಟಿಶ್ಯೂ. ಹಾಗಾಗಿ ಅರವತ್ತರ ಮೇಲೆ ಈ ಬೋನು ವೀಕ್ ಆಗ್ತಾ ಬರುವಂಥದ್ದು. ಹಾಗಾಗಿ ನೀವು ಒಂದು ಸಲ ನಾನೇನೇ ಏನು ಎಕ್ಸ್ಪ್ಲೇನ್ ಮಾಡಿದರೆ ಟ್ರೀಟ್ಮೆಂಟ್ ಚಿಕಿತ್ಸೆ ಆಯುರ್ವೇದ ಚಿಕಿತ್ಸಾ ವಿಧಾನ ಸಂಧಿವಾತಕ್ಕೆ ಏನಿದೆ ಅದನ್ನು ಒಂದು ಸಲ ತಗೊಂಡ್ರೆ ಒಂದು ಮೂರಿಂದ ಆರು ತಿಂಗಳ ತನಕ ನಿಮಗೆ ಕಾಯಿಲೆಯನ್ನು ಕಂಟ್ರೋಲಲ್ಲಿ ಇಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಕಾಯಿಲೆ ಹೊಸದಾಗಿ ಶುರುವಾಗಿದೆ, ಕಾಯಿಲೆ ಇನ್ನು ಆರಂಭಿಕ ಹಂತದಲ್ಲಿ ಉಂಟು, ನೀವು ಮೂರು ತಿಂಗಳ ಚಿಕಿತ್ಸೆ ಇಲ್ಲ ಆರು ತಿಂಗಳ ಚಿಕಿತ್ಸೆ ತಗೊಂಡ್ರೆ ಕಾಯಿಲೆ ನಿಮಗೆ ಮತ್ತೆ ಒಂದು ಎರಡು ಮೂರು ವರ್ಷದ ತನಕ ನೀವು ಆರಾಮಾಗಿರ್ಬೋದು. ಅದೇ ಕಾಯಿಲೆ ಆರಂಭಿಕ ಹಂತವನ್ನು ದಾಟಿ ನೆಕ್ಸ್ಟ್ ಸ್ಟೇಜಿಗೆ ಹೋಗಿದೆ, ಆಲ್ರೆಡಿ ಡಿಫಾರ್ಮಿಟಿ ಆ ಥರ ಏನಾದರೂ ಕಂಡು ಬರ್ತಾ ಉಂಟು, ಇಲ್ಲ ನಿಮಗೆ ಆಲ್ರೆಡಿ ಜಾಯಿಂಟನ್ನು ಸರಿಯಾಗಿ ಮಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಆ ಥರ ಏನಾದರೂ ಲಕ್ಷಣಗಳು ಕಂಡು ಬರ್ತಾ ಉಂಟು ಅಂತ ಹೇಳಿದರೆ ನಿಮ್ಮ ಕಾಯಿಲೆ ಆರಂಭಿಕ ಹಂತವನ್ನು ದಾಟಿ ಮುಂದೆ ಹೋಗಿದೆ ಅಂತ ಅರ್ಥ. ಸೊ ಇಂಥ ಸಂದರ್ಭದಲ್ಲಿ ನಾವು ಎರಡು ತಿಂಗಳು ಮೂರು ತಿಂಗಳು ಟ್ರೀಟ್ಮೆಂಟ್ ಕೊಡ್ತೇವೆ, ನೋವು ಕಡಿಮೆ ಆಗುತ್ತೆ, ಬಾವು ಕಡಿಮೆ ಆಗುತ್ತೆ, ಈ ಜಾಯಿಂಟ್ಗಳ ಮೂವ್ಮೆಂಟ್ ಏನಿದೆ ಇಂಪ್ರೂವ್ಮೆಂಟ್ ಆಗುತ್ತೆ. ಬಟ್ ಏನಪ್ಪ ತೊಂದರೆ ಅಂದರೆ ವಯಸ್ಸಿನ ಪ್ರಭಾವದಿಂದ ಆಗುವಂಥ ಕಾಯಿಲೆ ನಿಮಗೆ ಒಂದು ಎರಡು ಮೂರು ತಿಂಗಳಲ್ಲಿ ರಿಲೀಫ್ ಸಿಕ್ಕಿತು ಅಂದರೂ ಆರು ತಿಂಗಳು ಬಿಟ್ಟು ಇಲ್ಲ ಒಂದು ವರ್ಷದ ಮೇಲೆ ಪುನಃ ನೋವುಗಳು ಮರುಕಳಿಸಬಹುದು. ಹಾಗಾಗಿ ಆರಂಭಿಕ ಹಂತವನ್ನು ದಾಟಿದ ಸಂಧಿವಾತದ ಕಾಯಿಲೆಯಲ್ಲಿ ನಾನು ಹೇಳಿದಂಥ ಸ್ವೇದನ ಚಿಕಿತ್ಸೆ ಇರ್ಬೋದು, ಇಲ್ಲ ಬಸ್ತಿ ಚಿಕಿತ್ಸೆ ಅಂತ ಇರ್ಬೋದು, ಈ ಚಿಕಿತ್ಸಾ ವಿಧಾನಗಳನ್ನು ಪ್ರತಿ ಆರು ತಿಂಗಳಿಗೆ ಇಲ್ಲ ಅಂದರೆ ಪ್ರತಿ ಒಂದು ವರ್ಷಕ್ಕೆ ರಿಪೀಟಾಗಿ ತೆಗೆದುಕೊಳ್ತಾ ಇರಬೇಕಾಗುತ್ತೆ. ಅದರ ಜೊತೆಗೆ ಔಷಧ ಉಪಚಾರಗಳನ್ನು ತಿಂಗಳ ತಿಂಗಳುಗಟ್ಟಲೆ ಮುಂದುವರಿಸಬೇಕಾಗುತ್ತೆ. ಯಾಕಪ್ಪ ಅಂದರೆ ನಿಮ್ಮ ಮೂಳೆಗಳು ತಮ್ಮ ಸ್ಥಿರತೆಯನ್ನು ಕಳ್ಕೊಳ್ತಾ ಇದ್ದಾವೆ ಕೇವಲ ವಯಸ್ಸಿನ ಕಾರಣದಿಂದಾಗಿ. ಹಾಗಾಗಿ ವಯಸ್ಸನ್ನು ತಡೆದು ಹಿಡಿಲಿಕ್ಕೆ ಆಗಲ್ಲ. ಹಾಗೆಯೇ ನಿಮ್ಮ ಬೋನುಗಳ ಸ್ಥಿರತೆಯನ್ನು ಮೊದಲಿನ ಥರ ಯೌವನಾವಸ್ಥೆಯಲ್ಲಿ ಯಾವ ಥರ ಬೋನುಗಳ ಸ್ಥಿರತೆ ಇದೆ ಅದನ್ನು ತಡೆ ಹಿಡೀಲಿಕ್ಕೆ ವೃದ್ಧಾವಸ್ಥೆಯಲ್ಲಿ ಆಗಲ್ಲ. ಹಾಗಾಗಿ ವಿಶೇಷವಾದ ಔಷಧೋಪಚಾರಗಳನ್ನು ದೀರ್ಘಕಾಲಕ್ಕೆ ತೆಗೆದುಕೊಳ್ಳಬೇಕಾಗಬಹುದು. ಹಾಗಾಗಿ ನೀವು ಸಂಧಿವಾತ ಕಾಯಿಲೆಯಿಂದ ಕಷ್ಟಪಡ್ತಾ ಇರುವುದು ಬೇಜಾರು ಮಾಡ್ಕೊಳ್ಳಿಕ್ಕಿಲ್ಲ. ಎಷ್ಟು ದಿವಸ ಔಷಧಿ ತಗೊಳ್ಳುವುದು, ಇನ್ನೆಷ್ಟು ದಿವಸ ಔಷಧಿ ಮುಂದುವರಿಸಬೇಕು ಅಂತ ಬೇಜಾರು ಮಾಡ್ಕೊಳ್ಳಿಕ್ಕಿಲ್ಲ. ಮೂರು ತಿಂಗಳ ಔಷಧಿ ತಗೊಳ್ಳಿ, ಆರು ತಿಂಗಳ ರಿಲೀಫ್ ಸಿಗುತ್ತೆ. ಪುನಃ ಔಷಧ ಚಿಕಿತ್ಸೆಯನ್ನು ಪುನಃ ಶುರು ಮಾಡಿ ಪುನಃ ಆರು ತಿಂಗಳ ಆರಾಮದಾಯಕ ಜೀವನ ನಿಮ್ಮದಾಗ್ತದೆ. ಬಟ್ ಇದೊಂಥರ ಸೈಕಲ್ ಇದ್ದ ಹಾಗೆ ಅದನ್ನು ನೀವು ಆಕ್ಸೆಪ್ಟ್ ಮಾಡಬೇಕು. ನಾನು ಈ ಥರ ಹೇಳಿದಾಗೆ ಚಿಕಿತ್ಸಾ ವಿಧಾನವನ್ನು ಪುನರಾವರ್ತನೆ ಮಾಡ್ತಾ ಇರಬೇಕಾಗುತ್ತೆ.
ಅಂದ್ರೆ ಡಾಕ್ಟರ್, ಈಗ ಇದಕ್ಕೆ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಇಲ್ಲ ಅಂದ್ರೆ ಅದು ಪೂರ್ತಿಯಾಗಿ ಕ್ಯೂರ್ ಆಗಲ್ವಾ?
ಅದೇ ಆರಂಭಿಕ ಹಂತದಲ್ಲಿ ಆದರೆ ರಿವರ್ಸ್ ಮಾಡಲಿಕ್ಕೆ ಆಗುತ್ತೆ, ಬಟ್ ಆರಂಭಿಕ ಹಂತವನ್ನು ಆಲ್ರೆಡಿ ದಾಟಿ ಆಗಿದೆ ಅಂಥ ಸಂದರ್ಭದಲ್ಲಿ ಈ ಕಾಯಿಲೆಯನ್ನು ಸಂಪೂರ್ಣವಾಗಿ ತಡೆಗಟ್ಟಲಿಕ್ಕೆ ಆಗಲ್ಲ. ಏನು ಚಿಕಿತ್ಸಾ ವಿಧಾನ ಏನಿದೆ ಅದನ್ನು ಪುನಃ ಪುನಃ ಆರು ತಿಂಗಳ ಗ್ಯಾಪಲ್ಲಿ ಇಲ್ಲ ಒಂದು ವರ್ಷದ ಗ್ಯಾಪಲ್ಲಿ ಪುನಃ ಪುನಃ ರಿಪೀಟ್ ಮಾಡ್ತಾ ಇರಬೇಕು. ಅದರ ಜೊತೆಗೆ ಗಂಟುಗಳ ಅತಿಯಾದ ಉಪಯೋಗ ಮಾಡಬಾರ್ದು. ಸುಮ್ಮ ಸುಮ್ಮನೆ ಮೆಟ್ಲು ಹತ್ತೋದು, ಇಳಿಯೋದು, ಇಲ್ಲ ನೆಲದಲ್ಲಿ ಚಟ್ಟೆ ಮುಟ್ಟೆ ಹಾಕಿ ಕೂತ್ಕೊಳ್ಳುವಂಥದ್ದು, ಯಾವ ಮೂಮೆಂಟಿಂದ ಜಾಯಿಂಟ್ಗಳ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ ಅಂತಹ ಮೂಮೆಂಟನ್ನು ಆದಷ್ಟು ಕಡಿಮೆ ಮಾಡಬೇಕು. ಅದರ ಜೊತೆಗೆ ದೇಹದ ತೂಕ, ನಾನು ಆಗಲೇ ಹೇಳಿದ್ದೆ, ದೇಹದ ತೂಕ ಒಂದು ಮೇನ್ ಕಾರಣ ನಿಮ್ಮ ಸಂಧಿವಾತಕ್ಕೆ. ದೇಹದ ತೂಕ, ಅತಿಯಾದ ದೇಹದ ತೂಕ ಏನಿದೆ ಅದು ಮೇನ್ ಕಾರಣ. ನಾವು ಹೇಳ್ತೇವೆ ಜಾಸ್ತಿ ಓಡಾಟ ಮಾಡಬೇಡಿ ಅಥವಾ ಜಾಸ್ತಿ ಮೆಟ್ಟಲು ಹತ್ತಬೇಡಿ, ಜಾಸ್ತಿ ಮೆಟ್ಟಲು ಇಳಿಬೇಡಿ ಅಂತ ಸಜೆಷನ್ ಕೊಡ್ತೇವೆ. ಇದರ ಅರ್ಥ ನೀವು ಇಡೀ ದಿನ ಮನೆಯೊಳಗೆ ಕಾಲು ಚಾಚಿ ಕೂತ್ಕೊಳ್ಳಿ ಅಂತ ಅಲ್ಲ. ನಿಮ್ಮ ದಿನನಿತ್ಯದ ಚಟುವಟಿಕೆ ಮಾಡಲಿಕ್ಕೆ ಎಷ್ಟು ಓಡಾಟ ಬೇಕೋ ಅಷ್ಟನ್ನು ಮಾಡಿ. ಅತಿಯಾದ ಓಡಾಟ ಬೇಡ. ಅತಿಯಾಗಿ ಮೆಟ್ಲು ಹತ್ತುವುದು, ಮೆಟ್ಲು ಇಳಿಯುವುದು, ಇಲ್ಲ ಅತಿಯಾದ ಭಾರವನ್ನು ಕುತ್ತಿಗೆ ಮೇಲೆ ಎತ್ಕೊಂಡು ಹೋಗೋದು, ಇಲ್ಲ ಬೆನ್ನ ಮೇಲೆ ಎತ್ಕೊಂಡು ಹೋಗುವಂಥದ್ದು, ಅಂತಹ ಕೆಲಸವನ್ನು ಮಾಡಬೇಡಿ, ಆಯಿತಾ? ಅದರ ಜೊತೆಗೆ ತೂಕ, ಅತಿಯಾದ ತೂಕ ಅದನ್ನು ಅವಾಯ್ಡು ಮಾಡಬೇಕಾಗುತ್ತೆ. ಸುಮ್ಮನೆ ಕೂತಿದ್ದೀರಿ, ತೂಕ ಜಾಸ್ತಿ ಆಯಿತು, ನಿಮ್ಮ ಕಾಯಿಲೆಯು ಅದೇ ಥರನೇ ಜಾಸ್ತಿ ಆಗುತ್ತೆ. ಹಾಗಾಗಿ ಬ್ಯಾಲೆನ್ಸು ಮಾಡ್ಕೊಳ್ಬೇಕು ನಿಮ್ಮ ವರ್ಕ್ ಮತ್ತು ನಿಮ್ಮ ರೆಸ್ಟ್ಗಳ ನಡುವೆ. ಯಾವುದು ಅತಿ ಆದರೂ ತೊಂದರೆ. ರೆಸ್ಟ್ ಜಾಸ್ತಿ ಆಯಿತು ಅಂದರೆ ತೂಕ ಜಾಸ್ತಿ ಆಗಿ ನಿಮ್ಮ ಸಂಧಿವಾತ ಜಾಸ್ತಿ ಆಗುತ್ತೆ. ಅದೇ ಕೆಲಸ ಜಾಸ್ತಿ ಮಾಡಿದರೆ ಅಂದರೆ ಪುನಃ ಗಂಟುಗಳ ಮೇಲೆ ಪ್ರೆಷರ್ ಅಥವಾ ಒತ್ತಡ ಜಾಸ್ತಿ ಆಗಿ ಪುನಃ ಗಂಟುಗಳ ನೋವು ಜಾಸ್ತಿ ಆಗ್ಬೋದು. ಹಾಗಾಗಿ ಈ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಏನಂತ ಕರಿತೇವೆ ಅದನ್ನು ಮೇಂಟೈನ್ ಮಾಡಿಕೊಂಡು ಹೋಗಬೇಕು. ಸೊ ಈ ಥರ ಮಾಡಿದರೆ ಅಂದರೆ ನಿಮಗೆ ಬಹಳ ಉಪಯೋಗ ಸಿಗುತ್ತೆ.
ಡಾಕ್ಟರ್, ಈಗ ನೀವು ಹೇಳ್ದಾಗೆ ದೇಹದ ಭಾರದಿಂದ ಆಗುವಂತ ಸಂಧಿಯ ಮೂಳೆ ಸವೆತ ಆಗುತ್ತೆ ಅಂತ ನೀವು ಹೇಳಿದ್ರಿ, ಅದಕ್ಕೆ ಚಿಕಿತ್ಸೆ ಯಾವ ರೀತಿ ಆಗುತ್ತೆ?
ಹಾಂ, ಅತಿಯಾದ ದೇಹದ ತೂಕ, ಅದಕ್ಕೆ ನಾವು ಇದಕ್ಕೆ ಒಬೆಸಿಟಿ ಅಥವಾ ಸ್ಥೂಲತೆ ಅಂತ ಕರಿತೇವೆ. ಸೊ ಇದಕ್ಕೆ ನಮ್ಮ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸಾ ವಿಧಾನ ಒಂದು ಪರಿಹಾರ ಇದೆ. ಸೊ ಪಂಚಕರ್ಮ ಅಂದರೆ ಐದು ಕರ್ಮಗಳು: ವಮನ, ವಿರೇಚನ, ಆಸ್ಥಾಪನ ಬಸ್ತಿ, ನಿರೂಹ ಬಸ್ತಿ, ನಸ್ಯ ಅಂತ ಈ ಥರ ಐದು ಪಂಚಕರ್ಮಗಳಿದ್ದಾವೆ. ಸೊ ಸಾಮಾನ್ಯವಾಗಿ ಯಾರಲ್ಲಿ ತೂಕ ಜಾಸ್ತಿ ಇದೆ ಅವರಲ್ಲಿ ನಾವು ವಿರೇಚನ ಕರ್ಮ ಮಾಡಿಸ್ಕೊಳ್ಳಿ ಅಂತ ಹೇಳ್ತೇವೆ. ಸೊ ಇದರ ಮೊದಲು, ವಿರೇಚನ ಕರ್ಮದ ಮೊದಲು ವ್ಯಕ್ತಿಗಳು ಒಂದು ಮೂರರಿಂದ ಏಳು ದಿವಸದವರೆಗೆ ಔಷಧೀಯ ತುಪ್ಪಗಳನ್ನು ತಗೊಳ್ಳಿಕ್ಕೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅವರ ಡೈಜೆಷನ್ ಕೆಪಾಸಿಟಿ ಎಷ್ಟು ಅಂತ ಉಂಟು ಅಂತ ನೋಡಿ ಒಂದಷ್ಟು ಡೋಸಲ್ಲಿ ಅವರಿಗೆ ತುಪ್ಪ ಕೊಡ್ತೇವೆ. ಆ ತುಪ್ಪ ಕರಗುವ ತನಕ ಅವರು ಯಾವುದೇ ಥರದ ಆಹಾರ ಅಥವಾ ಪಾನೀಯವನ್ನು ಸ್ವೀಕರಿಸಲಿಕ್ಕೆ ಇರಲ್ಲ. ಒಂದು ಸಲ ಚೆನ್ನಾಗಿ ತಗೊಂಡಂಥ ತುಪ್ಪ ಚೆನ್ನಾಗಿ ಜೀರ್ಣ ಆಯಿತು, ಅದಾದ ಬಳಿಕ ಅವರು ತಮಗೆ ನಾವು ಹೇಳಿದ ಪಥ್ಯ ಆಹಾರವನ್ನು ತಗೊಳ್ಬೋದು. ಸೊ ಇದೇ ಥರ ಮೂರು ದಿವಸ ಇಲ್ಲ ಐದು ದಿವಸ ಇಲ್ಲ ಏಳು ದಿವಸದವರೆಗೆ ಈ ಮೆಡಿಕೇಟೆಡ್ ಗೀ ಅಥವಾ ಮೆಡಿಕೇಟೆಡ್ ಅಥವಾ ಔಷಧಿಯ ತುಪ್ಪ ಏನಿದೆ ಅದನ್ನು ತಗೊಳ್ಳಿಕ್ಕಿರುತ್ತೆ. ಅದಾದ ಬಳಿಕ ಫುಲ್ ಬಾಡಿ ಅಭ್ಯಂಗ ಇರುತ್ತೆ, ಮತ್ತು ಸ್ವೇದನ ಅಂತ ಏನು ಚಿಕಿತ್ಸವಿದೆ ಅದನ್ನು ಮಾಡಲಿಕ್ಕಿರುತ್ತೆ. ಮೂರು ದಿವಸದ ಬಳಿಕ ನಿಮಗೆ ವಿರೇಚನ ಅಥವಾ ಹೊಟ್ಟೆ ಕ್ಲೀನ್ ಮಾಡಿಸ್ಕೋಸ್ಕರ ಮತ್ತು ಹೊಟ್ಟೆಯಲ್ಲಿರುವ ಎಕ್ಸ್ಟ್ರಾ ಫ್ಯಾಟ್ ಏನಿದೆ ಇದನ್ನು ಹೊರಗೆ ಹಾಕಿಸ್ಕೋಸ್ಕರ, ಮತ್ತು ಈ ವಿರೇಚನ ಕರ್ಮದ ಬೇರೆ ಒಂದಷ್ಟು ಉಪಯೋಗಗಳಿದ್ದಾವೆ. ಈ ಎಲ್ಲ ಉಪಯೋಗಕ್ಕೋಸ್ಕರ ನೀವು ವಿರೇಚನ ಕರ್ಮವನ್ನು ತಗೊಳ್ಬೇಕಾಗುತ್ತೆ. ಸೊ ವಿರೇಚನ ಕರ್ಮ ಎಂಬುದು ತೂಕವನ್ನು ಕಡಿಮೆ ಮಾಡಲಿಕ್ಕೆ ಇರುವ ಆಯುರ್ವೇದ ವಿಧಾನ. ಅದರ ಜೊತೆಗೆ ಒಂದಷ್ಟು ಪಥ್ಯಾಹಾರ ಇದ್ದಾವೆ, ಯಾವುದರಿಂದ ತೂಕ ಕಡಿಮೆ ಮಾಡಲಿಕ್ಕೆ ಆಗುತ್ತೆ ಅಂತಹ ಒಂದಷ್ಟು ಆಯುರ್ವೇದದ ಸ್ಪೆಷಾಲಿಟಿ ಖಾದ್ಯಗಳಿದ್ದಾವೆ, ಡಿಶಸ್ ಇದ್ದಾವೆ. ಅವುಗಳ ಬಲ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇವೆ. ನೀವು ಮನೆಯಲ್ಲಿ ಅಂಥದ್ದೇ ಆಹಾರವನ್ನು ಸೇವನೆ ಮಾಡಬೇಕಾಗುತ್ತೆ ಎರಡು ಮೂರು ತಿಂಗಳ ಮಟ್ಟಿಗೆ. ನಿಮ್ಮ ಹೈಟಿಗೆ, ನಿಮ್ಮ ವಯಸ್ಸಿಗೆ ಯಾವ ತೂಕ ಆಪ್ಟಿಮಲ್ ಅಥವಾ ನಾರ್ಮಲು, ಆ ತೂಕ ಅಥವಾ ಆ ಬಾಡಿ ವೆಯ್ಟ್ ಬರುವ ತನಕ ಈ ಖಾದ್ಯ ಅಥವಾ ನಾವು ಪಥ್ಯ ಅಥವಾ ಡಯಟ್ ಏನು ಹೇಳಿರ್ತೇವೆ ಅದನ್ನು ನೀವು ಫಾಲೋ ಮಾಡ್ತಾ ಇರಬೇಕಾಗುತ್ತೆ. ಅದರ ಜೊತೆಗೆ ಒಂದಷ್ಟು ಗುಳಿಗೆಗಳು ಇದ್ದಾವೆ, ಟ್ಯಾಬ್ಲೆಟ್ಗಳು ಇದ್ದಾವೆ, ಅವುಗಳನ್ನು ಸಹ ಸೇವನೆ ಮಾಡಿದರೆ ಅತಿಯಾದ ತೂಕದಿಂದ ನೀವು ಸಾಮಾನ್ಯವಾದ ಅಥವಾ ನಾರ್ಮಲ್ ನಿಮ್ಮ ಬಾಡಿಗೆ ಏನು ನಾರ್ಮಲ್ ತೂಕ ಇದೆ ಅಥವಾ ನಾರ್ಮಲ್ ವೆಯ್ಟ್ ಇದೆ ಅದನ್ನು ನೀವು ಅಚೀವ್ ಮಾಡ್ಕೊಳ್ಬೋದು.
ಡಾಕ್ಟರ್, ಈಗ ಅದೇ ರೀತಿ ಸಂಧಿವಾತ ಅಥವಾ ಮೂಳೆ ಸವೆತವನ್ನು ತಡೆಯುವುದು ಯಾವ ರೀತಿಯಾಗಿ ಅಂತ, ಬರದೇ ಇರುವ ರೀತಿಯಲ್ಲಿ?
ನೀವು ಏನೇ ಮಾಡಿ ವಯಸ್ಸಾದ ಮೇಲೆ ಸಂಧಿವಾತ ಬರುವಂಥದ್ದೇ, ಆದರೂ ಪೋಸ್ಟ್ಪೋನ್ ಮಾಡ್ಬೋದು. ಈ ಸಂಧಿವಾತ ಏನು ಏನಿದೆ ಇದನ್ನು ಅರವತ್ತು ವರ್ಷದ ಮೊದಲು ಬರದ ಹಾಗೆ ಮಾಡ್ಬೋದು. ಹೇಗಪ್ಪ ಅಂದರೆ ತೂಕ ಕಂಟ್ರೋಲಲ್ಲಿ ಇಡಬೇಕು. ಅತಿಯಾದ ತೂಕ ಉಂಟು, ಅರವತ್ತು ವರ್ಷಕ್ಕೆ ಬರ್ಬೋದಾದ ಅಥವಾ ಅರವತ್ತು ವರ್ಷದ ಮೇಲೆ ಏನು ಬರ್ಬೋದಾದ ಕಾಯಿಲೆ ಇದೆ ಅದು ನಿಮಗೆ ನಲವತ್ತು ವರ್ಷಕ್ಕೆ ಶುರು ಆಗ್ಬೋದು. ಹಾಗಾಗಿ ಯಾರೆಲ್ಲ ಇನ್ನು ಅಡಲ್ಟ್ ಲೈಫಲ್ಲಿ ಇದ್ದೀರಿ ಅವರೆಲ್ಲ ತಾವು ಏನು ತಿಂತಾ ಇದ್ದೇವೆ, ತಾವು ಯಾವ ಥರ ಆ್ಯಕ್ಟಿವಿಟಿ ಮಾಡ್ತಾ ಇದ್ದೇವೆ ಇದರ ಬಗ್ಗೆ ಒಂಚೂರು ಗಮನ ಹರಿಸಬೇಕು. ಸೊ ಅತಿಯಾದ ಸ್ವೀಟು ಇಲ್ಲ ತುಂಬ ಫ್ಯಾಟ್ ಇರುವಂಥ ಫುಡ್ ತಗೊಳ್ತಾ ಇದ್ದೀರಿ, ಮತ್ತು ಚಟುವಟಿಕೆ ದೈಹಿಕ ಚಟುವಟಿಕೆಗಳು ಏನೂ ಇಲ್ಲ ಅಂದರೆ ಕಾಲಕ್ರಮೇಣ ನಿಮ್ಮ ದೇಹದ ತೂಕ ಜಾಸ್ತಿ ಆಗುವಂಥದ್ದು. ಹಾಗಾಗಿ ನೀವು ಆದಷ್ಟು ಸಿಹಿಯಾದ ಡಯಟ್ ಅಥವಾ ಕಾರ್ಬೋಹೈಡ್ರೇಟ್ ರಿಚ್ ಡಯಟ್ ಇಂಥದ್ದನ್ನು ಆದಷ್ಟು ಕಡಿಮೆ ಮಾಡಿ, ಅದೇ ಕ್ರ ಪ್ರಕಾರವಾಗಿ ದೈಹಿಕ ಚಟುವಟಿಕೆಯಲ್ಲಿ ನಿಮ್ಮನ್ನು ನೀವು ಜಾಸ್ತಿ ತೊಡಗಿಸ್ಕೊಳ್ಳಿ. ಇದರಿಂದ ನಿಮ್ಮ ತೂಕ ಏನು ನಾರ್ಮಲ್ ರೇಂಜ್ ಅಂತ ಏನು ಕರಿತೇವೆ ಆ ರೇಂಜಲ್ಲಿರುತ್ತೆ. ಹಾಗಾಗಿ ನಿಮ್ಮ chances chances of getting arthritis before the age of sixty years ಕಡಿಮೆ ಆಗುತ್ತೆ. ಅದೇ ಥರ ಈ ಟಿಶ್ಯೂ ಅಂತ ಹೇಳಿದೆ, ಎಲ್ಲ ಟಿಶ್ಯೂಗೂ ನರಿಶ್ ಮಾಡಲಿಕ್ಕೆ ಒಂದಷ್ಟು ಪೌಷ್ಟಿಕಾಂಶಗಳ ಅವಶ್ಯಕತೆ ಇರ್ತದೆ. ಈ ಬೋನ್ ಅಂತ ಹೇಳಿದಾಗ ನಮಗೆ ಕ್ಯಾಲ್ಶಿಯಂನ ಅವಶ್ಯಕತೆ ಬೇಕಾಗುತ್ತೆ. ವಯಸ್ಸಾದಾಗೆ ಬೋನಿಂದ ಕ್ಯಾಲ್ಶಿಯಂನ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ಮೂಳೆ ಸವೆತಕ್ಕೆ ಅನುವು ಮಾಡಿಕೊಡ್ತದೆ. And later on it is going to give rise to ನಿಮ್ಮ ಆರ್ಥರೈಟಿಸ್. ಹಾಗಾಗಿ ಮೂಳೆಯ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕಾಗುತ್ತೆ, ಮೂಳೆಯ ಪೌಷ್ಟಿಕಾಂಶ ಚೆನ್ನಾಗಿರುವಂತೆ ನೋಡಿಕೊಳ್ಬೇಕಾಗುತ್ತೆ. ಹಾಗಾಗಿ ಕ್ಯಾಲ್ಶಿಯಂ ಅಥವಾ ಮೂಳೆಯ ಪೌಷ್ಟಿಕಾಂಶಗಳು ಹೆಚ್ಚಾಗಿರುವಂಥ ಆಹಾರವನ್ನು ಸೇವಿಸಬೇಕಾಗುತ್ತೆ. ಹಾಗಾಗಿ ನೀವು ರೆಗ್ಯುಲರ್ ಆಗಿ ಮೀನು ಇಲ್ಲ ಹಾಲು ಇಲ್ಲ calcium rich food, sea food ಒಂದಷ್ಟು ಸಿಗುತ್ತೆ, ಅವುಗಳ ಸೇವನೆಯನ್ನು ಪ್ರತಿನಿತ್ಯ ಮಾಡ್ತಾ ಇರಬೇಕಾಗುತ್ತೆ. ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿಯು ಇಂಪಾರ್ಟೆಂಟ್. ನಿಮ್ಮ ಬೋನು ಚೆನ್ನಾಗಿರಬೇಕು ಅಂದರೆ ನೀವು ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ಮಾಡ್ತಾ ಇರಬೇಕಾಗುತ್ತೆ. ಹಾಗಾಗಿ ವಾಕಿಂಗ್ ಇಲ್ಲ ಜಾಗಿಂಗ್ ಇಲ್ಲ ಸೈಕ್ಲಿಂಗ್ ಈ ಥರ ಯಾವುದೇ ಥರವಾದ ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ನೀವು ಪ್ರತಿನಿತ್ಯ ಮಾಡ್ತಾ ಇರಬೇಕಾಗುತ್ತೆ. ಸೊ ಇದೆಲ್ಲ ಮಾಡುವುದರಿಂದ ನಿಮ್ಮ ಮೂಳೆಗಳು ತಮ್ಮ ಕ್ಷಮತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅದೇ ಥರ ಅವುಗಳ ಡೆನ್ಸಿಟಿಯನ್ನು ಏನಿರುತ್ತೆ ಅದು ಚೆನ್ನಾಗಿ ಇರುತ್ತೆ, ಪೌಷ್ಟಿಕಾಂಶಗಳು ಚೆನ್ನಾಗಿ ಇರುತ್ತೆ. ಅದೇ ಪ್ರಕಾರ ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆ ಅಂತ ಬರುತ್ತೆ. ರಸಾಯನ ಅಂದರೆ ರೆಜ್ಯುನೇಟಿವ್ ರೆಜ್ಯುನೇಷನ್ ಥೆರಪಿ. ಸೊ ಈ ಬೋನನ್ನೇ ನರಿಶ್ ಮಾಡಲಿಕ್ಕೆ ಒಂದಷ್ಟು ರೆಜ್ಯುನೇಷನ್ ಥೆರಪಿ ಇದ್ದಾವೆ. ನಾವು ಲಕ್ಷಣ ರಸಾಯನ, ಗುಗ್ಗುಲು ರಸಾಯನ ಅಂತ ಒಂದಷ್ಟು ರಸಾಯನ ಪ್ರಯೋಗಗಳಿದ್ದಾವೆ. ನೀವು ಯಾವುದೇ ಆಯುರ್ವೇದ ತಜ್ಞರನ್ನು ಕನ್ಸಲ್ಟ್ ಮಾಡಿದರೂ ಅವ್ರು ಹೇಳ್ತಾರೆ ನಿಮಗೆ ಬೋನುಗಳ ಹೆಲ್ತನ್ನು, ಬೋನನ್ನು ಗಟ್ಟಿಮುಟ್ಟಾಗಿ ಇಡಲಿಕ್ಕೆ ಬೇಕಾದಂಥ ರಸಾಯನ ಚಿಕಿತ್ಸಾ ವಿಧಾನ ಏನಾದರೂ ಹೇಳಿ ಅಂತ ಹೇಳಿದರೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಅದೇ ಪ್ರಕಾರ ಫಾಲೋ ಮಾಡಿದರೆ ನಿಮ್ಮ ಬೋನುಗಳು, ನಿಮ್ಮ ಸಂಧಿಗಳು ಆರೋಗ್ಯಯುತವಾಗಿರುತ್ತೆ. ಅರವತ್ತು ಇಲ್ಲ ಅರವತ್ತೈದು ವರ್ಷ ಆದರೂ ನಿಮ್ಮ ಜಾಯಿಂಟುಗಳು ನೀವು ಹೇಳಿದಾಗೆ ಬಗ್ಗುತ್ತವೆ. ನೀವು ಹೇಳಿದಾಗೆ ನೀವು ನ ನಿಮಗೆ ಬೇಕಾದಾಗೆ ನೀವು ನಡೆದುಕೊಂಡು ನಿಮ್ಮ ಚಟುವಟಿಕೆಗಳನ್ನು ಮಾಡಿಕೊಂಡು ಇರಬಹುದು.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಸಂಧಿವಾತ ಅಂದ್ರೆ ಏನು, ಅಂದ್ರೆ ಆ ಸಮಸ್ಯೆ ಯಾವ ರೀತಿಯಾಗಿ ಬರುತ್ತೆ, ಅದಕ್ಕೆ ಆಯುರ್ವೇದದಲ್ಲಿ ಯಾವ ರೀತಿ ಅದನ್ನ ಚಿಕಿತ್ಸೆ ಇದೆ, ತಡೆಗಟ್ಟಲಿಕ್ಕೆ ಅವ್ರು ಏನ್ ಮಾಡ್ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಒಂದು ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು S D M Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಸಂಧಿವಾತ ಸಮಸ್ಯೆ ಮತ್ತು ಅದಕ್ಕೆ ಆಯುರ್ವೇದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ವಿ. ಮುಂದಿನ S D M Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.